ಬಿಎಂಟಿಸಿ KSRTC ಬಸ್ ಪ್ರಯಾಣಿಕರೇ ಎಚ್ಚರ ಎಚ್ಚರ. ಆಗಸ್ಟ್ 5ರಂದು ರಾಜ್ಯದಲ್ಲಿ ಸಾರಿಗೆ ಬಂದ್ ಆಗ್ತಾ ಇದೆ. ಬಿಎಂಟಿಸಿ KSRTC ಸೇರಿ 4 ನಿಗಮಗಳಿಂದ ಮುಷ್ಕರಕ್ಕೆ ಕರೆ ನೀಡಲಾಗಿದೆ. ಸಾರಿಗೆ ಮುಷ್ಕರಕ್ಕೆ ಕರೆಯನ್ನ ನೀಡಿದ ಜಂಟಿ ಕ್ರಿಯಾ ಸಮಿತಿ, ಸಾರಿಗೆ ನಿಗಮಗಳ ಕಾರ್ಮಿಕ ಸಂಘಟನೆ ಜಂಟಿ ಕ್ರಿಯಾ ಸಮಿತಿ, ಬಿಎಂಟಿಸಿ KSRTC ಸೇರಿ ಈ ಒಂದು ಮುಷ್ಕರಕ್ಕೆ ಕರೆಯನ್ನ ನೀಡ್ತಾ ಇರೋದು. ಜಂಟಿ ಕ್ರಿಯಾ ಸಮಿತಿ ಈ ಒಂದು ಮುಷ್ಕರಕ್ಕೆ ಕರೆಯನ್ನ ನೀಡ್ತಾ ಇದೆ. ಸಾರಿಗೆ ನಿಗಮಗಳ ಕಾರ್ಮಿಕ ಸಂಘಟನೆ ಈ ಒಂದು ಕರೆಯನ್ನ ನೀಡ್ತಾ ಇದೆ. ಯಾಕೆ ಮುಷ್ಕರ, ಏನಕ್ಕೋಸ್ಕರ ಈ ಒಂದು ಮುಷ್ಕರವನ್ನ ಮಾಡ್ತಾ ಇದ್ದಾರೆ? ಆಗಸ್ಟ್ 5ರಂದು ಹಾಗಿದ್ರೆ ರಾಜ್ಯದಲ್ಲಿ ಬಿಎಂಟಿಸಿ KSRTC ಎರಡೂ ಇರೋದೇ ಇಲ್ವಾ? ಅವ್ರ ಬೇಡಿಕೆ ಏನಿದೆ, ಯಾವ ಕಾರಣಕ್ಕಾಗಿ ಈ ಒಂದು ಪ್ರತಿಭಟನೆ ಅಥವಾ ಮುಷ್ಕರ ಅಂತ ನೋಡೋದಾದ್ರೆ 32 ತಿಂಗಳ ಹರಿಯರ್ಸ್ ನೀಡುವಂತೆ ನೌಕರರು ಆಗ್ರಹಿಸ್ತಾ ಇದ್ದಾರೆ. ಬಿಎಂಟಿಸಿ ಮತ್ತು KSRTC ಬಸ್ನವರು ಇದೀಗ ಮುಷ್ಕರಕ್ಕೆ ಕರೆ ನೀಡ್ತಾ ಇರೋದರ ಪ್ರಮುಖ ಉದ್ದೇಶ ಅಥವಾ ಪ್ರಮುಖ ಬೇಡಿಕೆಗಳು ಅಥವಾ ಅವರ ಆಗ್ರಹಗಳು ಈ ರೀತಿಯಾಗಿದೆ. 32 ತಿಂಗಳ ಹರಿಯರ್ಸ್ ನೀಡಬೇಕು ಅಂತ ನೌಕರರು ಆಗ್ರಹಿಸ್ತಾ ಇರೋದು. ಸರ್ಕಾರಿ ನೌಕರರಂತೆ ಸರಿಸಮಾನ ವೇತನವನ್ನ ನೀಡಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ಖಾಸಗೀಕರಣ, ಭ್ರಷ್ಟಾಚಾರ, ಕಾರ್ಮಿಕರ ಕಿರುಕುಳ ನಿಲ್ಲಬೇಕು. ನಗದು ರಹಿತ ವೈದ್ಯಕೀಯ ಸೌಲಭ್ಯವನ್ನ ಕಲ್ಪಿಸಬೇಕು. 2020-21ರ ಮುಷ್ಕರ ವೇಳೆ ಹಾಕಿದ್ದ ಕೇಸನ್ನ ವಾಪಸ್ ಪಡಿಬೇಕು. ನೌಕರರ ಮೇಲೆ ಹಾಕಿರುವಂತ ಎಲ್ಲಾ ಕೇಸುಗಳನ್ನ ಹಿಂಪಡಿಬೇಕು. ನಿಗಮದ ಎಲೆಕ್ಟ್ರಿಕ್ ಬಸ್ಗಳಿಗೆ ಸಂಸ್ಥೆಯ ಚಾಲಕರನ್ನೇ ನೇಮಿಸಬೇಕು. ಎಲೆಕ್ಟ್ರಿಕ್ ಬಸ್ಗಳ ಖಾಸಗಿ ನಿರ್ವಹಣೆ ಗುತ್ತಿಗೆ ಪದ್ಧತಿಯನ್ನ ಕೈ ಬಿಡಬೇಕು. ಇದಿಷ್ಟು ಬೇಡಿಕೆಗಳನ್ನ ಇಟ್ಕೊಂಡಿದ್ದಾರೆ. ಈ ಬೇಡಿಕೆಗಳನ್ನ ಈಡೇರಿಸುವಂತೆ ಆಗ್ರಹಿಸಿ ಮುಷ್ಕರಕ್ಕೆ ಕರೆಯನ್ನ ನೀಡಲಾಗಿದೆ. ಸೊ ಇದರಲ್ಲಿ ಸರ್ಕಾರದ ವತಿಯಿಂದ ಯಾರಾದರೂ ಮಾತಾಡ್ತಾರಾ? ಸಾರಿಗೆ ಸಚಿವರು ಇದಕ್ಕೇನಾದ್ರು ಪ್ರತಿಕ್ರಿಯೆ ಕೊಡ್ತಾರಾ? ಸಂಧಾನ ಮಾಡೋದು, ಮಾತುಕತೆ ನಡೆಸೋದು, ಮನವೊಲಿಸುವಂಥ ಪ್ರಯತ್ನ ಮಾಡೋದು, ಈ ಥರದ್ದು ಏನಾದರೂ ಮಾಡ್ತಾರೋ? ಅಥವಾ ಆಗಸ್ಟ್ 5ರಂದು ಸಾರಿಗೆ ಬಂದ್ ಆಗತ್ತಾ ರಾಜ್ಯದಲ್ಲಿ? ಈ ಪ್ರಶ್ನೆಗಳು ಇದೆ. ಆದರೆ ನಾವಂತೂ ಹೋರಾಟ ಮಾಡಿಯೇ ತೀರ್ತೀವಿ. ಸಾಕಷ್ಟು ಬಾರಿ ಮನವಿ ಮಾಡಿದ್ದೀವಿ, ಕೇಳ್ಕೊಂಡಿದ್ದೀವಿ, ಆದರೆ ನಮಗೆ ಯಾವುದೇ ರೀತಿಯಾದಂಥ ಉತ್ತರ ಅನ್ನೋದು ಸಿಕ್ಕಿಲ್ಲ. ಆ ಕಾರಣಕ್ಕಾಗಿ ನಾವು ಮುಷ್ಕರವನ್ನು ಮಾಡೋದ್ರ ಮುಖಾಂತರವಾಗಿ ಸರ್ಕಾರಕ್ಕೆ ನಮ್ಮ ಶಕ್ತಿ ಏನು ಅನ್ನೋದನ್ನು ತೋರಿಸ್ತೀವಿ, ನಮ್ಮ ಸಾಮರ್ಥ್ಯ ಅನ್ನೋದು ಏನು ತೋರಿಸ್ತೀವಿ, ಸರ್ಕಾರಕ್ಕೆ ಕೋಟಿ ಕೋಟಿ ಲಾಸ್ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಣೇಶ್, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಗಣೇಶ್, ಅನೇಕ ಬೇಡಿಕೆಗಳನ್ನ ಇಟ್ಕೊಂಡು ಈ ಒಂದು ಮುಷ್ಕರಕ್ಕೆ ಕರೆಯನ್ನ ನೀಡಿದ್ದಾರೆ. ಬಟ್ ಸರ್ಕಾರದ ವತಿಯಿಂದ ಸಾರಿಗೆ ಇಲಾಖಾ ಅಧಿಕಾರಿಗಳಾಗಿರ್ಬೋದು ಅಥವಾ ಸಚಿವರುಗಳಾಗಿರ್ಬೋದು ಯಾರಾದರೂ ಮಾತುಕತೆ ಮಾಡಿಸೋದು, ಸಂಧಾನ ಮಾಡೋದು, ಅವರ ಮನವೊಲಿಸುವಂಥ ಪ್ರಯತ್ನ ಈ ಥರದ್ದು ಏನಾದರೂ ಆಗ್ತಾ ಇದೆಯಾ ಹೇಗೆ ಅಂತ?
ನೀತಿ, ಮುಖ್ಯವಾಗಿ ಸಾರಿಗೆ ನಿಗಮಗಳ ಕಾರ್ಮಿಕ ಸಂಘಟನೆ ಜಂಟಿ ಕ್ರಿಯಾ ಸಮಿತಿ ಇವತ್ತು ಪ್ರೆಸ್ ಮೀಟನ್ನು ಮಧ್ಯಾಹ್ನ ಮಾಡ್ತಾ ಇರುವಂಥದ್ದು.
ಬಹುಮುಖ್ಯವಾಗಿ ಕಳೆದ ಹಿಂದಿನ ಸರ್ಕಾರದ ಅವಧಿಯಲ್ಲಿ ಹಾಗೇನೆ ಈಗಿನ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲೂ ಕೂಡ ಬಹು ಬೇಡಿಕೆಗಳನ್ನು ಮುಂದಿಟ್ಕೊಂಡು ಸಾರಿಗೆ ನೌಕರರು ಪ್ರತಿಭಟನೆ ಮಾಡುವಂಥದ್ದು, ಹಾಗೇನೆ ಮನವಿಯನ್ನು ಸಲ್ಲಿಸುವಂಥ ಪ್ರಕ್ರಿಯೆಗಳು ಮಾಡಿದ್ರು. ಇಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಆರಂಭದಲ್ಲೇ ಮುಷ್ಕರವನ್ನು ನಡೆಸ್ತೀವಿ ಅನ್ನುವಂತಹ ಒಂದು ಎಚ್ಚರಿಕೆಯನ್ನು ಸರ್ಕಾರಕ್ಕೆ ನೀಡಿದ ಬೆನ್ನಲ್ಲೇ ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರು ಸಹಜವಾಗಿ ಅವರನ್ನ ಮನವೊಲಿಸುವಂತಹ ಪ್ರಕ್ರಿಯೆಯನ್ನು ಮಾಡಿದ್ರು. ಹಾಗೇನೆ ಸಿಎಂ ಸಿದ್ದರಾಮಯ್ಯವರ ಜೊತೆಗೆ ಸಭೆಯನ್ನು ನಿಗದಿ ಮಾಡಿ ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತಹ ಭರವಸೆಯನ್ನು ನೀಡಿದ್ರು. ಆದ್ರೆ ಇದು ಈಗ ಭರವಸೆಯಾಗಿ ಉಳಿದಿರುವಂತಹ ಹಿನ್ನೆಲೆಯಲ್ಲಿ ಸರ್ಕಾರ ಅಧಿಕಾರ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು 2.5ರಿಂದ 3 ವರ್ಷ ಆಗ್ತಾ ಇದೆ. ಆದರೂ ಕೂಡ ನಮ್ಮ ಏನು ಸಹಜ ಬೇಡಿಕೆಗಳು ಈಡೇರ್ತಾ ಇಲ್ಲ ಅನ್ನುವಂಥ ಹಿನ್ನೆಲೆಯಲ್ಲಿ, ಅದರಲ್ಲೂ ಕೂಡ ಹಿಂದೆ ಸಿಎಂ ಸಿದ್ದರಾಮಯ್ಯನವರ ಜೊತೆಗೆ ಕೆಲವು ದಿನಗಳ ಹಿಂದೆ ಸಭೆ ಆಗಿತ್ತು, ಅದು ಅಪೂರ್ಣ ಸಭೆ ಆಗಿತ್ತು. ಏನೋ ಒಂದು ತುರ್ತು ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಸಭೆಯ ಮಧ್ಯದಲ್ಲೇ ಸಿಎಂ ಸಿದ್ದರಾಮಯ್ಯನವರು ನಡೆದಿದ್ರು. ಹಾಗಾಗಿ ಅದಾದ ಬಳಿಕ ಸಾರಿಗೆ ಸಚಿವರಾಗಲಿ ಹಾಗೇನೆ ಸಿಎಂ ಸಿದ್ದರಾಮಯ್ಯನವರಾಗಲಿ ಇಲ್ಲಿವರೆಗೂ ಕೂಡ ಅವರನ್ನ ಸಭೆಗೆ ಕರೆದಿಲ್ಲ ಅನ್ನುವಂಥ ಅಸಮಾಧಾನ ಹಿನ್ನೆಲೆಯಲ್ಲಿ ಇವತ್ತು ಸಾರಿಗೆ ನಿಗಮಗಳ ನೌಕರರ ಒಕ್ಕೂಟ ಅಥವಾ ಕ್ರಿಯಾ ಸಮಿತಿ ಏನಿದೆ ಅವರು ಒಂದು ಪ್ರೆಸ್ ಮೀಟ್ ಅನ್ನ ಮಾಡ್ತಿರುವಂಥದ್ದು. ನಾವು ಮುಂದಿನ ತಿಂಗಳ ಆರಂಭದಲ್ಲಿ ಮತ್ತೆ ಮುಷ್ಕರವನ್ನ ಕೈಗೊಳ್ತೀವಿ ಅನ್ನುವಂತಹ ಎಚ್ಚರಿಕೆಯನ್ನ ನೀಡಲಿದ್ದಾರೆ. ಮುಖ್ಯವಾಗಿ ಈಗಾಗಲೇ ಅವರದ್ದು 38 ತಿಂಗಳ ಅರಿಯರ್ಸ್ ಬರಬೇಕು. ಹಾಗೇನೆ ಈಗಾಗಲೇ ಏನು ವಿದ್ಯುತ್ ಚಾಲಿತ ಬಸ್ಗಳಿದೆ ಅದಕ್ಕೆ ಸಂಬಂಧಪಟ್ಟಂತೆ ಏನು ಗುತ್ತಿಗೆ ಪಡೆದಂಥ ಕಂಪನಿಯ ಚಾಲಕರನ್ನ ನೇಮಕ ಮಾಡ್ತಾ ಇದೆ, ಅದನ್ನ ರದ್ದುಗೊಳಿಸಬೇಕು. ಹಾಗೇನೆ ಬೇರೆ ಬೇರೆ ಸರ್ಕಾರ ನೌಕರಿಗೆ ನೀಡುವ ವೇತನವನ್ನು ಸರಿಸಮಾನವಾಗಿ ನಮಗೂ ನೀಡಬೇಕು ಅನ್ನುವಂತಹ ಆಗ್ರಹ. ಹೀಗಾಗಿ ಈ ರೀತಿಯ ಹಲವು ಬೇಡಿಕೆಗಳನ್ನ ಮುಂದಿಟ್ಕೊಂಡು ಸಾರಿಗೆ ನೌಕರರು ಸರ್ಕಾರ ಜೊತೆ ಮಾತುಕತೆಗೆ ಮುಂದಾಗ್ತಾ ಇದೆ, ಮನವಿಯನ್ನು ನೀಡ್ತಾ ಇದೆ. ಆದರೆ ಸರ್ಕಾರದಿಂದ ಯಾವುದೇ ರೀತಿಯ ಸಕಾರಾತ್ಮಕ ಸ್ಪಂದನೆ ಇನ್ನೂ ದೊರೆಯದ ಹಿನ್ನೆಲೆಯಲ್ಲಿ ಪ್ರತಿಭಟನೆ ಹಾದಿಯನ್ನ ಈಗ ಸಾರಿಗೆ ನೌಕರರ ಒಕ್ಕೂಟ ಮುಂದಾಗಿರುವಂಥದ್ದು. ಇವತ್ತು ಮಧ್ಯಾಹ್ನ ನಡೆಯುವಂತಹ ಪ್ರೆಸ್ ಮೀಟ್ನಲ್ಲಿ ದಿನಾಂಕವನ್ನ ಘೋಷಣೆ ಮಾಡುವಂತಹ ಸಾಧ್ಯತೆಗಳು ದಟ್ಟವಾಗಿದೆ.
Okay, thank you Ganesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ನೀತಿ.